Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಗೋಧಿ benne biscuit maduva vidhana. ಅದು ನಿಮಗೆ ಓವನ್ ಮತ್ತು ಕುಕ್ಕರಲ್ಲಿ ಎರಡರಲ್ಲೂ ಮಾಡೋದನ್ನು ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಬೌಲಷ್ಟು ಗೋಧಿ ಹಿಟ್ಟನ್ನು ತಗೊಳ್ಳಿ. ಅದೇ ಬೌಲ್ ಅಳತೆಯಲ್ಲಿ ಒಂದು ಅರ್ಧ ಬೆಲ್ಲದ ಪುಡಿ, ಒಂದು ಮೂರು ಏಲಕ್ಕಿ, ಬೆಣ್ಣೆ ಒಂದು ಮೂರು ನಾಲ್ಕು ಸ್ಪೂನಷ್ಟು, ಆಮೇಲೆ ಹಾಲಿನ ಪೌಡರ್ ಒಂದು ಸಣ್ಣ ಬೌಲಲ್ಲಿ, ಮತ್ತು ಬೇಕಿಂಗ್ ಪೌಡರು. ಮೊದಲಿಗೆ ಒಂದು ಮೂರು ಸ್ಪೂನಷ್ಟು ಬೆಣ್ಣೆ ಹಾಕೊಳ್ಳಿ. ನಂತರ ಅದಕ್ಕೆ ಬೆಲ್ಲದ ಪುಡಿ ಒಂದು ಅರ್ಧ ಬೌಲಷ್ಟು. ಚೆನ್ನಾಗಿ ಕ್ರೀಮಿ ಸ್ಟ್ರಕ್ಚರ್ ಬರೋ ತನಕನೂ ಬೀಟ್ ಮಾಡಿ, ಹ್ಯಾಂಡ್ ಬೀಟರಲ್ಲಿ ಸ್ವಲ್ಪ ಕ್ರೀಮ್ ಥರ ಆಗುತ್ತಲ್ಲ ಅಲ್ಲಿ ತನಕ ಬೀಟ್ ಮಾಡ್ತಾಯಿರಿ. ನಂತರ ಗೋಧಿ ಹಿಟ್ಟು ಮತ್ತು ಹಾಲಿನ ಪುಡಿ ಜರಡಿ ಮಾಡ್ಕೊಳ್ಳೋಣ. ಮತ್ತು ಅರ್ಧ ಸ್ಪೂನಷ್ಟು ಬೇಕಿಂಗ್ ಸೋ ಪೌಡರು, ಒಂದು ಕಾಲು ಟೀ ಸ್ಪೂನ್ ಬೇಕಿಂಗ್ ಸೋಡಾ ಮತ್ತು ಪುಡಿ ಮಾಡ್ಕೊಂಡ್ರಂಥ ಏಲಕ್ಕಿ ಇಷ್ಟನ್ನು ಹಾಕಿ ಜರಡಿ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ಬೀಟರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನು ಚೆನ್ನಾಗಿ. ಅದಕ್ಕೆ ಒಂದು ಅರ್ಧ ಬೌಲಷ್ಟು ಹಾಲಾದರೆ ಸಾಕು. ಗೋಧಿ ಹಿಟ್ಟನ್ನು ನಾವು ಗೋಧಿ ಚಪಾತಿ ಮಾಡ್ತೀವಲ್ಲ ಹಿಟ್ಟು, ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು. ನಿಮ್ಗೆ ಹಾಲು ಸ್ವಲ್ಪ ಬೇಕು ಅಂದರೆ ಮೇಲೆ ಸ್ವಲ್ಪ ಒಂದು ಸ್ಪೂನಷ್ಟು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನೋಡಿ, ಅದಕ್ಕೆ ಬಂದರೆ ಸಾಕು. ನಂತರ ನೀವು ಬೇಕಾದರೆ ಲಟ್ಟಣೆ ಲಟ್ಟಣಿಗೆಲ್ಲಾದರೂ ಲಟ್ಟಿಸ್ಕೊಂಡು ಶೇಪ್ ಕೊಟ್ಕೋಬೋದು. ಅದಕ್ಕೆ ಸ್ವಲ್ಪ ಚೆನ್ನಾಗಿ ಹಿಟ್ಟನ್ನು ನಾದ್ಕೋಬೇಕು ಈ ಥರ. ನಂತರ ಓವನ್ ಟ್ರೈ ರೆಡಿ ಮಾಡ್ಕೊಳ್ಳಿ ಬೇಯಿಸೋದಕ್ಕೆ. ಈ ಥರ ಶೇಪಲ್ಲಿ, benne biscuit ಶೇಪಲ್ಲಿ ನಿಮ್ಗೆ ಯಾವ ಥರ ಶೇಪ್ ಬೇಕಾದರೂ ಮಾಡ್ಕೊಂಡು, ನಾನು ಈ ಥರ ಮಾಡ್ತಾಯಿದ್ದೀನಿ. ಫಸ್ಟು ಓವನಲ್ಲಿ ಹೇಳ್ಕೊಡ್ತೀನಿ. ಈಗ ಈ ಥರ ಮಾಡ್ಕೊಂಡು ನಾನು ಫೋರ್ಕಲ್ಲಿ ಈ ಥರ ಡಿಸೈನ್ ಮಾಡ್ತಿದ್ದೀನಿ. ನಿಮ್ಗೆ ಯಾವ ಡಿಸೈನ್ ಯಾವುದ್ರಲ್ಲಾದರೂ ಕುಟ್ಕೋಬೋದು. ನಂತರ ಸ್ವಲ್ಪ ಮೇಲೆ ಬೆಣ್ಣೆನ ಹಚ್ಚುತ್ತಾ ಇದ್ದೀನಿ, ಸ್ವಲ್ಪ ಸ್ಮೂತಾಗಿರುತ್ತೆ ಮೇಲೆ, ಚೆನ್ನಾಗಿರುತ್ತೆ ಅಂತ. ನಂತರ ಓವನ್ನ ಫಸ್ಟು ಒನ್ ಏಯ್ಟಿ ಡಿಗ್ರೀಲಿ ಒಂದೆರಡು ನಿಮಿಷ ಪ್ರೀ ಹೀಟ್ ಮಾಡ್ಕೊಂಬಿಡಿ. ಒಂದು ಎರಡು ನಿಮಿಷ ಆದರೆ ಸಾಕು. ಎರಡು ನಿಮಿಷ ಪ್ರೀ ಹೀಟ್ ಮಾಡ್ಕೊಳಕ್ಕಿಡಿ. ನಂತರ ನೋಡಿ, ಇದು ಕೂಲಾದ ನಂತರ ಮತ್ತು ಬಿಸ್ಕೆಟ್ ರೆಡಿ ಮಾಡಿರ್ತೀವಲ್ಲ ಅದನ್ನು ಬೇಯೋಕ್ಕಿಡೋಣ. ಮತ್ತು ಒನ್ ಏಯ್ಟಿ ಡಿಗ್ರಿಯಲ್ಲೇ ಒಂದು ಇಪ್ಪತ್ತು ನಿಮಿಷ ಬೇಕ್ ಮಾಡೋಕ್ಕಿಡೋಣ. ಇಪ್ಪತ್ತು ನಿಮಿಷ ಆದರೆ ಸಾಕು ಓವನಲ್ಲಿ, ಹದಿನೈದರಿಂದ ಇಪ್ಪತ್ತು ನಿಮಿಷ. ನಾನು ಇಪ್ಪತ್ತು ನಿಮಿಷ ಕೊಡ್ತಾಯಿದ್ದೀನಿ.
ನೋಡಿ, ಈ ಥರ ಬೇಯುತ್ತೆ. ಅಲ್ಲ, ಇಲ್ಲೇ ಇದು ಓವನಲ್ಲಿ ರೆಡಿ ಆಗೋ ತನಕ ಮತ್ತು ಈ ಕುಕ್ಕರಲ್ಲಿ ಹೇಗೆ ಇಡೋದು ಅಂತ ಹೇಳ್ಕೊಡ್ತೀನಿ ನಿಮಗೆ. ಈ ಕುಕ್ಕರ್ನೂ ಅಷ್ಟೇ ಪ್ರೀ ಹೀಟ್ ಮಾಡೋದಕ್ಕೆ ಫಸ್ಟ್ ಒಲೆ ಹಚ್ಚಿ ಕುಕ್ಕರ್ ಇಡೋಣ. ಅದ್ರ ಮೇಲೆ ಒಂದು ಪ್ಯಾನ್ ಇಡೋಣ. ಸ್ವಲ್ಪ ತಟ್ಟೆಗೆ ಬೆಣ್ಣೆಯನ್ನು ಸವರಿ ಮತ್ತು ಶೇಪ್ ಬಿಸ್ಕೆಟ್ ಶೇಪ್ ಹಾಕಿ ಫೋರ್ಕಲ್ಲಿ ಡಿಸೈನ್ ಮಾಡಿ ಒಂದು ಐದು ನಿಮಿಷ ಕುಕ್ಕರ್ ಬೇಯ ಅಲ್ಲಿ ಪ್ರೀ ಹೀಟ್ ಆದ ನಂತರ ಇದನ್ನು ಈ ತಟ್ಟೆನ ಕುಕ್ಕರಲ್ಲಿ ಇಡೋಣ. ನೋಡಿ, ಈ ಥರ ಇಡಿ. ಮತ್ತು ಗ್ಯಾಸ್ಕೆಟನ್ನು ತೆಗೆದು ಲಿಡ್ಡನ್ನು ಕ್ಲೋಸ್ ಮಾಡಿ ಅದರಲ್ಲಿ ರಬ್ಬರ್ ಇರೋದನ್ನು ತೆಗೆದ್ಬಿಡಿ. ಲಿಡ್ ಕ್ಲೋಸ್ ಮಾಡಿ ಮತ್ತು ಅಲ್ಲಿ ಆ ಥರ ಇಲ್ಲಿ ನೋಡಿ, ಓವನಲ್ಲಿ ಈ ಥರ ಬೇಯ್ತಾಯಿದೆ. ನೋಡಿ ಹೇಗೆ ಉಬ್ಬಿದೆ ಬೆಣ್ಣೆ ಬಿಸ್ಕೆಟು. ಮತ್ತು ಒಂದು ಲೋಟ ಮುಚ್ಚಿ ಸಿಮ್ಮಲ್ಲಿ ಒಂದು ಇಪ್ಪತ್ತೈದು ನಿಮಿಷ ಕುಕ್ಕರಲ್ಲಿ ಬೇಯಿಸಿ. ನೋಡಲ್ಲಿ ಓವನಲ್ಲಿ benne biscuit ರೆಡಿ ಆಯಿತು. ಇದನ್ನು ಆಫ್ ಮಾಡಿ. ಬೆಣ್ಣೆ ಬಿಸ್ಕೆಟನ್ನು ನಾವು ಸಕ್ಕರೆ ಮತ್ತು ಮೈದಾ ಇಲ್ಲದೇ ಯೂಸ್ ಮಾಡ್ತಾ ಇದ್ದು ಮಾಡ್ತಾಯಿರೋದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಆಮೇಲೆ ಇದು ಫಸ್ಟ್ ನಾನು ಟ್ರೈ ಮಾಡಿದೆ ಮನೇಲಿ, ತುಂಬಾ ಚೆನ್ನಾಗಿ ಬಂತು. ಬೆಲ್ಲ ಹಾಕಿ ಬಿ ಬೆಣ್ಣೆ ಬಿಸ್ಕೆಟನ್ನು ಮಾಡೋದನ್ನು ನೀವು ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಬರುತ್ತೆ. ನೋಡಿ, ಈ ಥರ ನಾವು ಜಾಸ್ತಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳೋಕ್ಕಿಂತ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಶುಗರ್ ಪೇಷೆಂಟ್ ಆಗಲಿ ಎಲ್ಲ ತಿನ್ಬೋದು ಇದನ್ನು. ನೋಡಿ, ಓವನದಾಯಿತು. ಈಗ ಕುಕ್ಕರ್ದು ಹೇಗಾಗಿದೆ ಅಂತ ತೋರಿಸ್ತೀನಿ. ನೋಡಿ, ಕುಕ್ಕರಲ್ಲಿ ಟ್ವೆಂಟಿ ಫೈವ್ ಮಿನಿಟ್ಸ್ ಆದಮೇಲೆ ಈ ಥರ ಆಗಿದೆ. ಅದು ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ಬ ಶುಗರ್ ಇಲ್ಲದೆ ಮೈದಾ ಇಲ್ಲದೇ benne biscuit ಮಾಡೋದನ್ನ ತೋರಿಸಿದ್ದೀನಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Okay, bye.